ಕನ್ನಡ ಸಿನಿಮಾಗಳು ಯೂಟ್ಯೂಬ್ನಲ್ಲಿ ಸಾವಿರಗಳ ಸಂಖ್ಯೆಯಲ್ಲಿ ಮಾತ್ರ ವೀಕ್ಷಕರನ್ನ ಸೆಳೆಯುತ್ತಿದ್ದವು. ಆದ್ರೆ ಈಗ ಮಿಲಿಯನ್ ಗಡಿಯನ್ನ ದಾಟಿವೆ. ಸದ್ಯಕ್ಕೆ ಹಾಡು, ಟೀಸರ್, ಟ್ರೇಲರ್ ವೀಕ್ಷಣೆಯಲ್ಲಿ ಅತಿ ಹೆಚ್ಚು ದಾಖಲೆ ಮಾಡಿರೋದು ನಟ ಯಶ್ ಅಭಿನಯದ ಕೆಜಿಎಫ್ ಸಿನಿಮಾ. ಕೆಜಿಎಫ್ನ ಮೂರು ಹಾಡುಗಳ ಪೈಕಿ ಜೋಕೆ ನಾನು ಬಳ್ಳಿಯ ಮಿಂಚು ಹಾಡು ಒಂಬತ್ತು ಮಿಲಿಯನ್ ಹಾಗೂ ಇದೇ ಹಾಡಿನ ಹಿಂದಿ ವರ್ಷನ್ ಗಲಿ ಗಲಿ ಹಾಡು ನೂರ ಐದು ಮಿಲಿಯನ್ ವೀಕ್ಷಣೆಯನ್ನ ಪಡೆದುಕೊಂಡಿದೆ. ಉಳಿದ ಹಾಡುಗಳು ಸರಾಸರಿ ಎರಡು ಮಿಲಿಯನ್ ದಾಟಿದೆ. ನಟ ಸುದೀಪ್ ಅಭಿನಯದ Pailwan ಚಿತ್ರದ ಕುಸ್ತಿ ಟೀಸರ್ಗೆ ಸಾಕಷ್ಟು ರೆಸ್ಪಾನ್ಸ್ ಬಂದಿದ್ದು ಈಗಾಗಲೇ ನಾಲ್ಕು ಮಿಲಿಯನ್ ಗಡಿ ದಾಟಿದೆ. ಈ ಟೀಸರ್ ಬೇರೆ ಬೇರೆ ಭಾಷಿಕರ ಗಮನವನ್ನ ಸೆಳೀತಾ ಇದೆ. ಈ ಟೀಸರ್ ರಿಲೀಸ್ ಆದ ದಿನ ಟ್ವಿಟರ್ನಲ್ಲಿ ಭಾರೀ ಹವಾ ಮೇಂಟೈನ್ ಮಾಡಿತ್ತು. ಸಲ್ಮಾನ್ ಖಾನ್ ಕೂಡ ಶುಭ ಹಾರೈಸಿದ್ರು. ಸಿನಿಮಾ ಬಿಡುಗಡೆಯ ಹೊತ್ನಲ್ಲಿ ಬಂದ ನಿಖಿಲ್ ಕುಮಾರ್ ನಟನೆಯ Seetharama Kalyana ಟ್ರೇಲರ್ ಧೂಳೆಬ್ಬಿಸ್ತಾ ಇದೆ. ಈಗಾಗಲೇ ಯೂಟ್ಯೂಬ್ ಖಾತೆಯಲ್ಲಿ ಐದು ಮಿಲಿಯನ್ ವೀಕ್ಷಕರ ಸಂಖ್ಯೆ ಜಮೆಯಾಗಿದೆ. ದರ್ಶನ್ ಚಿತ್ರದ ಹಾಡು ಸೃಷ್ಟಿಸಿರುವ ಅಬ್ಬರದ್ದೇ ಮತ್ತೊಂದು ಕತೆ. ಯಜಮಾನ ಚಿತ್ರದ ಶಿವನಂದಿ ಹೆಸರಿನ ಹಾಡು ಯೂಟ್ಯೂಬ್ ಒಂದರಲ್ಲೇ ಆರು ಮಿಲಿಯನ್ ವೀಕ್ಷಕರನ್ನ ತನ್ನತ್ತ ಸೆಳೆದಿದೆ. ಒಂದು ಮುಂಜಾನೆ ಎಂದು ಸಾಗುವ ಮೆಲೋಡಿ ಹಾಡಿನ ಕದರ್ ಬರೋಬ್ಬರಿ ನಾಲ್ಕು ಮಿಲಿಯನ್ ಗಡಿ ದಾಟಿದೆ. ಹಾಗೆ Puneeth Rajkumar ಅವರು ಕಾಣಿಸಿಕೊಂಡಿರುವ Nata Sarvabhouma ಚಿತ್ರದ ಟೀಸರ್ ಒಂದು ಮಿಲಿಯನ್ ಕ್ರಾಸ್ ಮಾಡಿದ್ರೆ ಹೊಸ ವರ್ಷದ ಸಂಭ್ರಮಕ್ಕೆ ಬಂದ ಹಾಡು ಎರಡು ಮಿಲಿಯನ್ ಹಿಟ್ಸ್ ಪಡೆದುಕೊಂಡಿದೆ. ಅಲ್ಲದೆ ಧ್ರುವ ಸರ್ಜಾ ನಟನೆಯ pogaru ಟೀಸರ್ ಸದ್ದಿಲ್ಲದೆ ಬಂದ್ರೂ ಯೂಟ್ಯೂಬ್ನಲ್ಲಿ ಮಾತ್ರ ಸದ್ದು ಮಾಡ್ತಾ ಇದೆ. ಇದನ್ನ ನೋಡಿದವರ ಸಂಖ್ಯೆ ಮೂರು ಮಿಲಿಯನ್. ಹೀಗೆ ನಮ್ಮ ಸ್ಯಾಂಡಲ್ವುಡ್ ಹೀರೋಗಳು ಯೂಟ್ಯೂಬ್ನಲ್ಲಿ ಹಾಡು, ಟೀಸರ್, ಟ್ರೇಲರ್ಗಳ ಮೂಲಕ ಮಿಲಿಯನ್ಗಳ ಗಡಿಯನ್ನ ದಾಟಿ ಮಿಲಿಯನ್ ಸ್ಟಾರ್ ಎಂದೆನಿಸಿಕೊಳ್ತಿದ್ದಾರೆ. ನೆಟ್ ಜಗತ್ತಿನಲ್ಲಿ ಕನ್ನಡ ಚಿತ್ರಗಳ ಈ ಕ್ರೇಜ್ ನೋಡಿಯೇ ಪ್ರತಿಷ್ಠಿತ ನೆಟ್ಫ್ಲಿಕ್ಸ್, ಅಮೆಜಾನ್ ಅಂತ ಸಂಸ್ಥೆಗಳು ಕನ್ನಡ ಚಿತ್ರಗಳ ಮೇಲೆ ಬಂಡವಾಳ ಹೂಡೋದಕ್ಕೆ ಬರ್ತಾ ಇವೆ. ಆ ಮೂಲಕ ಕನ್ನಡ ಚಿತ್ರಗಳು ಗ್ಲೋಬಲ್ ಮಾರುಕಟ್ಟೆಯ ಕದಂಬಗಳನ್ನ ಮುಟ್ತಾ ಇವೆ.